ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಇವತ್ತು ನಾನು ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 1 ಗಂಟೆ ಆಗಿದೆ. ಅಡುಗೆ ಕೂಡ ಮಾಡ್ತಾ ಇದ್ದೀನಿ. ಸೊ ಸಾಂಬಾರು ಬಂದು ಇವತ್ತು ನುಗ್ಗೆಕಾಯಿ ಸಾಂಬಾರು. ಬೆಳಗ್ಗೆ ಫ್ರೈಡ್ ರೈಸ್ ಮಾಡಿದ್ದೆ, ಅಂದರೆ ವೆಜಿಟೇಬಲ್ ಫ್ರೈಡ್ ರೈಸು ಮಕ್ಳಿಗೆ ಇಷ್ಟ ಅಂತ ಮಾಡಿದ್ದೆ. ಇವಾಗ ಅನ್ನ, ಸಾಂಬಾರು, ಮುದ್ದೆ ಮಾಮೂಲಿ. ಮಧ್ಯಾಹ್ನದ ಊಟ ಕಂಪಲ್ಸರಿ ಮುದ್ದೆ ಇರುತ್ತೆ ನಮ್ಮ ಮನೆಯಲ್ಲಿ. ಸೊ ಮಜ್ಜಿಗೆ ಕೂಡ ಮಾಡಬೇಕು, ತುಂಬ ಬಿಸಿಲಿರೋದ್ರಿಂದ. ಬಿಸಿಲು ಇರಲಿ ಬಿಡಲಿ, ಯಾವಾಗಲೂ ಅಷ್ಟೇ ಮಜ್ಜಿಗೆ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ಸೊ ಒಂದಿಬ್ರು ಯಾರೋ ಕೇಳಿದ್ರಿ ನಿಮ್ಮ ಲಿಪ್ಸ್ಟಿಕ್ ಕಲೆಕ್ಷನ್ನ ತೋರಿಸಿ ಅಂತ. ಸೊ ನೀವು ನನ್ನ ಬ್ಲಾಗ್ಗಳನ್ನ ನೋಡ್ತಾನೆ ಇರ್ತೀರ. ನಾನು ಸ್ವಲ್ಪ ಮೇಕಪ್ ಎಲ್ಲ ತುಂಬ ಕಡಿಮೆ, ಅಂತಂದರೆ ಲಿಪ್ಸ್ಟಿಕ್ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಮೇಕಪ್ಗಳೆಲ್ಲ ಇರುವಂಥದ್ದು ನನ್ನ ಹತ್ರ ಕಡಿಮೆನೆ. ಸೊ ಇರೋದನ್ನು ತೋರಿಸ್ತೀನಿ. ಆಲ್ರೆಡಿ ಬ್ಲಾಗ್ಗಳಲ್ಲಿ ಶೇರ್ ಮಾಡಿದ್ದೀನಿ. ಸೊ ಲಿಪ್ಸ್ಟಿಕ್ ಕಲೆಕ್ಷನ್ ಸಪ್ರೇಟ್ ಮಾಡಿ ಅಂತ ಕೇಳ್ತಾ ಇದ್ರಿ. ನೋಡೋಣ, ಯಾವಾಗಾದರೂ ಅದರ ಬ್ಲಾಗ್ನ ಕೂಡ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ, ಶುಕ್ರವಾರ ಅಂತ ಅಂದರೆ ನನ್ನ ಒಂದು ಕ್ಲೀನಿಂಗ್ ಡೇ ಅಂತ. ಅಂದರೆ ಶನಿವಾರ ವಾರ ಇರೋದ್ರಿಂದ ಜಾಸ್ತಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇವತ್ತೇ ಶುಕ್ರವಾರನೇ ಇರೋದು. ಸೊ ಇವತ್ತು ಮಧ್ಯಾಹ್ನ ಫ್ರೂಟ್ಸ್ ತಿನ್ನೋಕ್ಕೂ ನನಗೆ ಟೈಮ್ ಆಗಿಲ್ಲ. ಸೊ ಫ್ರೈಡ್ ರೈಸ್ ಮಾಡಿದ್ರಿಂದ ಬೆಳಗ್ಗೆ ಏನು ತೊಗೊಂಡೆ ಅಂತಂದರೆ ಮಲ್ಟಿಗ್ರೈನ್ ದೋಸೆ ಮಾಡಿಕೊಂಡೆ. ಸೊ ಒಂದು ಗ್ಲಾಸ್ ಹಾಲು ಕುಡ್ದಿದ್ದೆ ಬೆಳಗ್ಗೆ. ಇವಾಗ ಮಾಮೂಲಿ ಮುದ್ದೆ ಊಟ ಮಾಡೋವಂಥದ್ದು. ಇವಾಗ ಕಲ್ಲಂಗಡಿ ಇದೆ, ಕಟ್ ಮಾಡೋಣ. ಸೀಸನ್ನು ಕಲ್ಲಂಗಡಿ ಫ್ರೂಟ್ಸ್ ಆಗಿರೋದ್ರಿಂದ ಮಧ್ಯಾಹ್ನದ ಹೊತ್ತು ಯಾವ್ದಾದ್ರು ಒಂದು ಫ್ರೂಟ್ಸ್ ತಿನ್ನೋಂಥ ಅಭ್ಯಾಸ ಇದೆ ಅಂತ ಹೇಳ್ತೀನಲ್ಲ. ಇವತ್ತು ಲೇಟ್ ಆಯಿತು. ಸೊ ಹಂಗಾಗಿ ಇವಾಗ ಅಡುಗೆ ಮಾಡ್ಕೊತ ಫ್ರೂಟ್ಸ್ ಕಟ್ ಮಾಡ್ಕೊಂಡು ತಿನ್ನಬೇಕು.
ಸೊ ಇವಾಗ ಮಧ್ಯಾಹ್ನದ ಅಡುಗೆ ಜೊತೆಗೆ ಕೆಲಸ ಕೂಡ ಮುಗಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಬೆಳಗ್ಗಿನ ಒಂದು ವಿಡಿಯೋ ಕೂಡ ಸೇರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಜೊತೆಗೆ ಒಂದು ರೆಸಿಪಿ ಕೂಡ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತೇ ಇರುತ್ತೆ ಎಲ್ರಿಗೂ, ಕಂಪಲ್ಸರಿ ನಮ್ಮ ಮನೆಯಲ್ಲಿ ಮಧ್ಯಾಹ್ನದ ಊಟಕ್ಕೆ ಮಜ್ಜಿಗೆ ಇದ್ದೇ ಇರುತ್ತೆ. ಸೊ ಇನ್ನೇನು ಸುಜಿತ್ ಬರ್ತಾನೆ, ಹಾಗಾಗಿ ಕಲ್ಲಂಗಡಿ ಎಲ್ಲ ಕಟ್ ಮಾಡಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಸೊ ಊಟ ಆದಮೇಲೆ ಸುಜಿತ್ಗೂ ಏನಾದರೂ ಫ್ರೂಟ್ಸ್ ಕೊಡ್ತೀವಿ. ಅವನು ಅಷ್ಟೇ ಮಜ್ಜಿಗೆ, ಮೊಸರು, ಹಾಲು ಇದನ್ನೆಲ್ಲ ಧಾರಾಳವಾಗಿ ತಿಂತಾನೆ. ಯಾಕೆಂದರೆ ನಾವು ಚಿಕ್ಕ ವಯಸ್ಸಿಂದ ಸುಜಿತ್ಗೆ ಹೇಳಬೇಕು ಅಂದರೆ ಒಂದು 5 ತಿಂಗಳಿಂದನೂ ನಾವು ಹಣ್ಣೆಲ್ಲ ಅಭ್ಯಾಸ ಮಾಡಿಸಿದ್ವು ಸುಜಿತ್ಗೆ.
ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುಮಾರು ದಿವಸ ಆಯಿತು ಬೆಳಗ್ಗೆಯಿಂದನೇ ನಾನು ಬ್ಲಾಗ್ನ ಶುರು ಮಾಡಿ. ಸೊ ತುಂಬ ಬ್ಯುಸಿ ಇರುತ್ತೋ, ಸೊ ತುಂಬ ಬ್ಯುಸಿ ಇರ್ತೀನಿ ಬೆಳಗ್ಗೆ ಹೊತ್ತು. ಹಾಗಾಗಿ ಬೆಳಗ್ಗೆ ಹೊತ್ತು ಬ್ಲಾಗ್ನ ವೀಡಿಯೋ ತೊಗೊಳೋದಕ್ಕಾಗಲ್ಲ ನನಗೆ. ಸೊ ಇವಾಗ ತಾನೇ ಜಸ್ಟ್ ವರ್ಕೌಟ್ ಮುಗಿಸಿದ್ದಾಯಿತು, ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಇನ್ನೊಂದು ಏನು ಅಂತಂದರೆ, ನಾನು ಕೂಡ ಒಂದು ಫೇಸ್ ಆಯಿಲ್ನ ಮಾಡಿಟ್ಟಿದ್ದೀನಿ. ಯಾವುದದು ಏನು ಅಂತ ತೋರಿಸ್ತೀನಿ. ಪ್ರಿಪೇರ್ ಮಾಡೋದನ್ನು ಯಾತಕ್ಕೆ ತೋರಿಸಿಲ್ಲ ಅಂತಂದರೆ,
ಯಾವುದೇ ಆಗಲಿ ನನಗೆ ರಿಸಲ್ಟ್ ಬಂದ ನಂತರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಸೊ ಮಾಡಿಟ್ಟಿದ್ದೀನಿ. ಸೊ ತುಂಬ ಕಡೆ ವೈರಲ್ ಆಗಿದೆ ಇದು ಆಯಿಲು, ಏನೋ ಖುಷ್ಬು ಆಯಿಲ್ ಅಂತ ಹೇಳ್ಬಿಟ್ಟು ವೈರಲ್ ಆಗಿದೆ. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮಾಡಿಟ್ಟಿದ್ದೀನಿ ನೈಟು, ನಿನ್ನೆ ನೈಟು. ಸೊ ತುಂಬ ಚೆನ್ನಾಗಿದೆ, ಘಮ್ ಅಂತ ಪರಿಮಳ ಬರ್ತಾ ಇದೆ. ಸೊ ಹೇಗಿದೆ ಅಂತ ನೋಡಿ ಇಲ್ಲಿ ಕಲರು. ಸೊ ಡೀಟೇಲಾಗಿ ತೋರಿಸ್ತೀನಿ. ಅಕಸ್ಮಾತ್ ಇದ್ರದ್ದೇನಾದರೂ ನಿಮಗೆ ಒಂದು ಏನು ಇದನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಏನಾದರೂ ನಿಮಗೆ ಬೇಕು ತೋರಿಸ್ಕೊಡಿ ಅಂದರೆ ಖಂಡಿತ ಕಮೆಂಟ್ ಹಾಕಿದ್ರೆ ತೋರಿಸ್ಕೊಡ್ತೀನಿ. ಸೊ ರಿಸಲ್ಟ್ ಹೇಗೆ ಬರುತ್ತೆ ನೋಡಿಕೊಂಡು ನಾನು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ. ನೋಡಿ, ತೋರಿಸ್ತೀನಿ ನಿಮಗೆ ಲಾಸ್ಟ್ನಲ್ಲಿ. ಸೊ ಈ ಆಯಿಲ್ನ ನಾನು ವರ್ಕೌಟ್ ಆದಮೇಲೆ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಸ್ಮೆಲ್ ಅಂತೂ ಅದ್ಭುತವಾಗಿದೆ ನೋಡಿ. ಸ್ವಲ್ಪ ತೊಗೊಂಡು ಈ ಥರ ಸ್ನಾನಕ್ಕೆ ಹೋಗ್ಬೇಕಲ್ವ, ಆಮೇಲೆ ಅದಕ್ಕೆ ಮುಂಚೆ ಮಸಾಜ್ ಮಾಡ್ಕೊಳ್ಳೋಣ ಅಂತ. ಅಂದರೆ ಒಂಥರ ಏನೋ ಒಂಥರ ಡಿಫ್ರೆಂಟ್ ಫೀಲೇ ಕೊಡ್ತಾ ಇದೆ ಇದು. ಸುಮ್ಮನೆ ನಾನು ಕೆಲವೊಂದು ಸಲ ಫೇಸ್ಗೆ ನಾನು ಕೊಬ್ಬರಿ ಎಣ್ಣೆ ಕೂಡ ಹಚ್ತೀನಿ ನೈಟು. ಒಂದು ಸಲ ಕೊಬ್ಬರಿ ಎಣ್ಣೆ ಹಚ್ತೀನಿ, ಒಂದು ಸಲ ಸಿರಮ್ ಹಚ್ತೀನಿ, ಈ ಥರ ಎಲ್ಲ ಹಚ್ತಾ ಇರ್ತೀನಿ. ಸೊ ನೋಡೋಣ ಅಂತ ಇದನ್ನು ಟ್ರೈ ಮಾಡೋಣ ಅಂದ್ಕೊಂಡೆ. ಸೊ ಇದೇನೋ ಒಂಥರ ಡಿಫ್ರೆಂಟ್ ಫೀಲ್ ಕೊಡ್ತಾ ಇದೆ ನನಗೆ. ನೋಡಿ, ಈ ಥರ ನಾವು ಮಸಾಜ್ ಮಾಡೋದ್ರಿಂದ ಸೊ ಏಜಿಂಗ್ಸ್ ಎಲ್ಲ ನಾವು ಅವಾಯ್ಡ್ ಮಾಡ್ಬೋದು. ನೋಡಿ, ತುಂಬ ಚೆನ್ನಾಗಿದೆ ಆಯಿಲು, ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು ಫೇಸ್ ಕೂಡ. ನಾನು ರಾತ್ರಿ ಕೂಡ ಅಪ್ಲೈ ಮಾಡಿದ್ದೆ, ನಿಮ್ಗೆ ತೋರಿಸೋದಕ್ಕೋಸ್ಕರ ಈಗ ನಾನು ಜಸ್ಟ್ ಅಪ್ಲೈ ಮಾಡ್ತಾಯಿದ್ದೀನಿ. ಒಂದು 3 ಡ್ರಾಪ್ ಅಷ್ಟು ಹಚ್ಕೊಂಡ್ರೆ ಸಾಕಾಗುತ್ತೆ ನೋಡಿ. ಸೊ ನಮಗೆ 30+ ಆದಮೇಲೆ ಈ ಥರದ್ದೆಲ್ಲ ನಾವು ಅಪ್ಲೈ ಮಾಡೋದ್ರಿಂದ, ಅಂದರೆ ಜಾಸ್ತಿ ಮಾಯ್ಶ್ಚರೈಸರ್ನ ನಾವು ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ಚೆನ್ನಾಗಿರುತ್ತೆ. ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದು ಬೇಕಾದರೆ ನೀವು ಕೈಗೆ ಕಾಲಿಗೆ ಎಲ್ಲ ಅಪ್ಲೈ ಮಾಡ್ಬೋದು, ಮಕ್ಳಿಗೆ ಕೂಡ ಅಪ್ಲೈ ಮಾಡ್ಬೋದು, ಚೆನ್ನಾಗಿದೆ. ಸೊ ನಾನಿನ್ನೂ ಸುಜಿತ್ಗೆ ಅಪ್ಲೈ ಮಾಡಿಲ್ಲ, ಸುಜಿತ್ಗೆ ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೋಸ್ಕರ ತೋರಿಸೋಣ ಅಂತ. ಏನಾದರೂ ಬೇಕಾದರೆ ನೀವು ನನಗೆ ಕಮೆಂಟ್ ಮಾಡಿದ್ರೆ.
ಸೊ ಈ ಆಯಿಲ್ ಏನಾದ್ರು ಪ್ರಿಪೇರ್ ಮಾಡ್ಕೊಳ್ಳೋದು ನಿಮಗೆ ಬೇಕು ತೋರಿಸ್ಕೊಡಿ ಅಂದರೆ ಖಂಡಿತ ನೆಕ್ಸ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಚೆನ್ನಾಗಿದೆ ಅನ್ನಿಸ್ತಾ ಇದೆ ನನಗಂತೂ. ರಾತ್ರಿ ಕೂಡ ಅಪ್ಲೈ ಮಾಡಿದೆ ಅಂತ ಹೇಳಿದ್ನಲ್ವ, ಚೆನ್ನಾಗಿದೆ. ನೋಡೋಣ ಯಾವ ರಿಸಲ್ಟ್ ಕೊಡುತ್ತೆ ಏನು. ಚೆನ್ನಾಗಿ ಅನಿಸಿದ್ರೆ ಖಂಡಿತ ನಿಮ್ಗೆ ಶೇರ್ ಮಾಡ್ತೀನಿ, ಏಕೆಂದರೆ ನಮ್ಮ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತಲ್ವ, ಹಾಗಾಗಿ. ಸೊ ಇವಾಗ ಶುಕ್ರವಾರ, ಈಗ ನನ್ನ ಕೆಲಸ ಶುರು ಆಗುತ್ತೆ. ಪಟ ಪಟ ಅಂತ ಎಲ್ಲ ಮುಗಿಸ್ಬೇಕು. ಓವರಾಲ್ ಎಲ್ಲ ಮನೆ ಕ್ಲೀನಿಂಗು. ಇವತ್ತಂತೂ ಹೇಳಿದ್ನಲ್ಲ, ಶುಕ್ರವಾರ ಬಂದ್ಬಿಟ್ರಂತೂ ಮುಗೀತು ಕತೆ. ನೋಡಿ, ನಾನು ಈ ಥರ ಒಂದು ಸೆರಾಮಿಕ್ ಪಾಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಚೆನ್ನಾಗಿದೆ. ಆಯಿತು, ಇವಾಗ ಅಡುಗೆ ಮಾಡ್ಕೊಳಕ್ಕೆ ಆಯಿತು. ಇವಾಗ ಸಾಂಬಾರು ಮಾಡಿಡಬೇಕು.
ನೋಡಿ, ಈ ಥರ ಯಾವ ಕಲರ್ ಇದೆ ಅಂದರೆ ಇದು ಬೀಟ್ರೂಟು ಮತ್ತು ಇದನ್ನು ಹಾಕಿ, ಅಂದರೆ ಕ್ಯಾರೆಟ್ ಎಲ್ಲ ಹಾಕಿ ಮಾಡಿರೋ ಅಂತಹ ಆಯಿಲು ತುಂಬಾ ಚೆನ್ನಾಗಿದೆ. ಮತ್ತು ಸ್ಮೆಲ್ಲಂತೂ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅರೋಮನೇ ಚೆಂದ ಅದರದ್ದು. ಸೊ ಇದೆಲ್ಲ ಆದಮೇಲೆ ನಾನು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಶುಕ್ರವಾರ ಅಂತಂದರೆ ನನಗಂತೂ 10:30 11 ಗಂಟೆ ಆದರೂ ನಿಜ ನನ್ನ ಕೆಲಸನೇ ಮುಗ್ದಿರಲ್ಲ. ಎಷ್ಟು ಗಡಿ ಬಿಡಿಲಿ ಮಾಡ್ಕೊತಾ ಇರ್ತೀನಿ ಅಂದರೆ, ಯಾಕೆ ಅಂತಂದರೆ ಯಾಕೆ ಗಡಿ ಬಿಡಿಲಿ ಮಾಡ್ತಾ ಇರ್ತೀನಿ ಅಂತಂದರೆ ಶುಕ್ರವಾರ ಅಲ್ವಾ, ಇನ್ನು ಲಕ್ಷ್ಮೀ ಪೂಜೆನೂ ಬೇಗ ಮಾಡಬೇಕು. ಸೊ ಯಾವಾಗಲೂ 12 ಗಂಟೆಲೆಲ್ಲ ಮಾಡಿದ್ರೆ ಸರಿ ಹೋಗಲ್ಲ. ಸೊ ಆದರೂ ಕೆಲಸಗಳು ಸಿಕ್ಕಾಪಟ್ಟೆ ಇರುತ್ತೆ. ಎಷ್ಟು ಕೆಲಸ ಇರುತ್ತೆ ಅಂದರೆ ನೋಡಿ, ಇವಾಗ ಕಿಚನ್ ಕ್ಲೀನ್ ಮಾಡೋದೇ 1 ಅವರ್ ಆಯಿತು. ಅದಾದ ನಂತರ ಹಾಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಬಿಲ್ಡಿಂಗ್ ಕೆಲಸ ನಡೀತಾ ಇದೆ. ಸೊ ಅದು ಜೊತೆಗೆ ಅವರು ಅದು ಇದು ಕೇಳ್ತಾ ಇರ್ತಾರೆ, ನೀರು ಕೇಳ್ತಾಯಿದ್ರು, ಕೊಟ್ಬಿಟ್ಟು ಬಂದಿದ್ದಾಯಿತು.
ರಜೆ ಇತ್ತಲ್ಲ, ಫಿಶ್ ಟ್ಯಾಂಕ್ ಕ್ಲೀನ್ ಮಾಡಿ ಫಿಶ್ ಎಲ್ಲ ಬಿಡ್ತಾ ಇದ್ದಾನೆ. ಫಿಶ್ಗೆಲ್ಲ ಸ್ನಾನ ಮಾಡಿಸಿ, ಸೋಪ್ ಹಾಕಿ ಸ್ನಾನ ಮಾಡಿಸಿ ಫಿಶ್ ಟ್ಯಾಂಕಿಗೆ ಬಿಡ್ತಿದ್ದಾನೆ. ಯಾವ ಸೋಪ್ ಹಾಕಿದ್ದು ಫಿಶ್ಗೆ? ಸೂಜಿಗೆ ಎಲ್ಲರೂ ಹೇಳಿದ್ರೆ ಗ್ಯಾರಂಟಿ ಸೋಪ್ ಹಾಕಿ ಮಾಡಿಸ್ಬಿಡ್ತಾನೆ.
ಜಂಪ್ ಹೊಡಿತೆ.
ಇನ್ನು ಬಟ್ಟೆ ಮಡಚಬೇಕು, ಇದ್ರ ಮೇಲೆಲ್ಲ ಸೋಫಾ ಮೇಲೆಲ್ಲ ಬಟ್ಟೆಗಳು ಹಾಕಬೇಕು, ಮಡಿಸ್ಬೇಕು.
ಅಷ್ಟೇ.
ಫಿಶ್ಶಿಂದ ಸ್ನಾನ ಆಯಿತು. ಸದ್ಯಕ್ಕೆ ಎರಡೇ ಇರೋದು ಫಿಶ್ಶು. ನಮ್ಮ ಸುಜಿತ್ ಕಾಡ್ತಿಂದ ಎರಡೇ ಫಿಶ್ ಉಳ್ಕೊಂಡಿರೋದು. ಒಂದು ಸುಜಿತ್ತು ದೊಡ್ಡದು, ಅಲ್ಲ ಚಿಕ್ಕದು ಸುಜಿತ್ತು, ದೊಡ್ಡದು ರೋಹಿತ್ತು. ಇಬ್ಬರನ್ನೇ ನಾವು ಸಾಕಿರೋದು ನೋಡಿ, ಎರಡೇ, ಒಂದು ಸೂಜಿ ಒಂದು ರೋಹಿ.
ಇನ್ನು ಶುಕ್ರವಾರದ ಪೂಜೆ ಎಲ್ಲ ಮುಗೀತು. ನೋಡಿ ಇವ್ರು ನೋಡಿ. ಇನ್ನು ಅಡುಗೆ ಮಾಡಬೇಕು. ಸಾಂಬಾರು ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀನಿ. ಸೊ ವುಡ್ ವರ್ಕ್ ಎಲ್ಲ ಹೇಗೆ ಕ್ಲೀನ್ ಮಾಡ್ಕೊತೀರಾ ಅಂತ ತೋರಿಸಿ ಅಂತ ಕಮೆಂಟ್ ಮಾಡಿದ್ರಿ ಸುಮಾರು ಜನ. ಸೊ ಅದನ್ನು ಕೂಡ ನೆಕ್ಸ್ಟ್ ಯಾವಾಗಾದ್ರೂ ಶೇರ್ ಮಾಡ್ತೀನಿ.
ಫೈನಲಿ ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆ ಕೂಡ ಮುಗಿಸ್ದೆ. ಸೊ ಒಂದು ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಇದು ಒಂದು ಸಣ್ಣ ಬ್ಲಾಗ್ ಆಗಿರುತ್ತೆ. ಮುಂದಿನ ಬ್ಲಾಗ್ಗಳಲ್ಲಿ ಮೇಲುಕೋಟೆಗೆ ಹೋಗಿ ಬಂದಿದ್ದೀನಿ. ಸೊ ಅದರ ಒಂದು ಬ್ಲಾಗ್ ಕೂಡ ಶೇರ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಒಂದು ಬ್ಲಾಗ್ನಲ್ಲಿ. ಸೊ ಮಿಸ್ ಮಾಡಿದೆ ನೋಡಿ ಸ್ನೇಹಿತರೆ. ಇವಾಗ ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಮಟರ್ ಪನ್ನೀರ್ ಮಸಾಲ ತೋರಿಸ್ತಾ ಇದ್ದೀನಿ. ಒಂದು ಬೌಲಲ್ಲಿ ನೀರಿಟ್ಟು, ನೀರು ಮಳ್ಳದ ಮೇಲೆ ಅಂದರೆ ಕುದಿ ಬಂದ ಮೇಲೆ ಅದಕ್ಕೆ ಒಂದು ಬೌಲಷ್ಟು ಹಸಿ ಬಟಾಣಿನ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಒಂದು ಸೈಡಲ್ಲಿ ಬೇಯೋಕ್ಕಿಟ್ಟಿದ್ದೀನಿ. ಇನ್ನೊಂದು ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ 2 ಟೊಮೊಟೊ, 1 ಗಡ್ಡೆ ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಅದರ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇಲ್ಲ, ಅದ್ರ ದಿಂಡು ಏನಿರುತ್ತೆ ಅದನ್ನು ಹಾಕೋತಾ ಇದ್ದೀನಿ. ಒಂದು 5-6 ಕಡ್ಡಿಯಷ್ಟು ಹಾಕೋತಾ ಇದ್ದೀನಿ. ಸಾಮಾನ್ಯವಾಗಿ ಇದೇ ಹಾಕೋದು ಚೆನ್ನಾಗಿರುತ್ತೆ, ಕೊತ್ತಂಬರಿ ಹಾಕೋದಕ್ಕಿಂತ ಈ ಥರ ದಿಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದ್ರ ಜೊತೆಗೆ ಒಂದು 10-15 ಗೋಡಂಬಿನ ನೆನೆಸಿ ಇಟ್ಟಿದ್ದೆ ಒಂದು ಹಾಫ್ ಆನ್ ಅವರ್. ಅದ್ರ ನೀರನ್ನ ಸೈಡಲ್ಲಿ ಇಟ್ಕೊಂಡು ಗೋಡಂಬಿ ಮಾತ್ರ ಹಾಕೋತಾ ಇದ್ದೀನಿ. ಇದ್ರ ನೀರನ್ನ ನಾನು ರುಬ್ಬೋದಕ್ಕೆ ಬಳಸ್ಕೊತಾ ಇದ್ದೀನಿ. ಸೊ ಇದನ್ನು ಹಾಕ್ಕೊಂಡು 1 ಸ್ಪೂನಷ್ಟು ಧನಿಯಾ ಪೌಡರು, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ನಾನು ಸೇರಿಸ್ಕೊತಾ ಇದ್ದೀನಿ. ಆಲ್ರೆಡಿ ನನ್ನ ಚಾನಲ್ನಲ್ಲಿ ಬಟರ್ ಪನ್ನೀರ್ ಮಸಾಲಾನ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಸೊ ಅದರಲ್ಲಿ ಟೊಮೊಟೊ ಮತ್ತು ಇತರೆ ಪದಾರ್ಥಗಳನ್ನೆಲ್ಲವೂ ಕೂಡ ನಾನು ಫ್ರೈ ಮಾಡಿ ಹಾಕ್ಕೋತೀನಿ. ಸೊ ಇದಕ್ಕೆ ನಾನು ಹಾಗೆ ಹಸಿದೇನೆ ಹಾಕ್ಕೊಂಡು ಎಲ್ಲನೂ ರುಬ್ಕೋತಾ ಇದ್ದೀನಿ. ಸೊ ಒಂದು ಅರ್ಧ ಸ್ಪೂನಷ್ಟು ಅರಿಶಿನನೂ ಕೂಡ ನಾನು ಸೇರಿಸ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ನೆನೆಯೋಕ್ಕಿಟ್ಟಿದ್ದಂಥ ಗೋಡಂಬಿ ನೀರಿದೆಯಲ್ಲ ಅದನ್ನು ಹಾಕ್ಕೊಂಡು ಫೈನ್ ಪೇಸ್ಟ್ ಹಾಕಿ ರುಬ್ಬಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಒಂದೇ ಒಂದು ಪಲಾವ್ ಎಲೆ ಜೊತೆಗೆ ಒಂದೇ ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ, ಒಂದು ಫ್ಲೇವರ್ಗೋಸ್ಕರ ಅಷ್ಟೇ. ಒಂದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಅಚ್ಚ ಖಾರದ ಪುಡಿ ಹಾಕಿರೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ. ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಕಿದ್ರೆ ಸ್ಕಿಪ್ ಮಾಡ್ಬೋದು. ಇದ್ರ ಜೊತೆಗೆ ಒಂದು ಗಡ್ಡೆ ಬೆಳ್ಳುಳ್ಳಿನೂ ಕೂಡ ನಾನು ಚಿಕ್ಕದಾಗಿ ಹಚ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಹಸಿರು ಮೆಣಸಿನ್ಕಾಯಿ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಬೋದು.
ನಾನು ಬಳಸೋವಂಥ ಅಚ್ಚ ಖಾರದ ಪುಡಿ ಬಂದು ಎವರೆಸ್ಟ್ ಅವ್ರದ್ದು. ಅದು ಕಲರ್ ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಅಷ್ಟೇ ಸ್ಟ್ರಾಂಗ್ ಟೇಸ್ಟು ಇರುತ್ತೆ, ಖಾರನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎವರೆಸ್ಟ್ ಅವ್ರದ್ದೇ ಯಾವಾಗಲೂ ಬಳಸೋ ಅಂಥದ್ದು ಖಾರದ ಪುಡಿ ಬಂದು. ಸೊ ಇದ್ರ ಜೊತೆಗೆ ಚಿಕ್ಕದಾಗಿ ಕಟ್ ಮಾಡಿರೋ ಅಂಥ ಈರುಳ್ಳಿನ ಹಾಕ್ಕೊಂಡು ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಅದ್ರ ಜೊತೆಗೆ ಇವಾಗ ಏನು ರುಬ್ಬಿ ಇಟ್ಕೊಂಡಿದ್ದೀವಿ ಮಸಾಲಾನ ಅದನ್ನು ಸೇರಿಸ್ಕೊತಾ ಇದ್ದೀವಿ. ತುಂಬ ಈಸಿಯಾಗಿ ಬೇಗನೆ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ಚೆನ್ನಾಗೂ ಕೂಡ ಇರುತ್ತೆ. ಸೊ ಇದನ್ನು ಹಸಿದೇ ರುಬ್ಬಿರೋದ್ರಿಂದ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಇನ್ನೇನು ಸೇರಿಸೋ ಅಂಥ ಇಂಗ್ರೀಡಿಯೆಂಟ್ಸ್ ಇಲ್ಲ, ಇಷ್ಟೇ. ಯಾಕೆ ಅಂತಂದರೆ ಆಲ್ರೆಡಿ ಎಲ್ಲನೂ ಹಾಕಿ ಒಂದೇ ಸಲ ನಾವು ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ಜಸ್ಟ್ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಒಂದು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿ ಬರಬೇಕಿದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಇದ್ರ ಸುತ್ತು ಎಣ್ಣೆ ಕೂಡ ಬಿಡ್ತಾ ಇದೆ. ಸೊ ಇವಾಗ ನೀವು ಬೇಕಿದ್ರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಂತರ ಇದಕ್ಕೆ ಪನ್ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಸೊ ಒಂದು ಕಡೆ ಸ್ನೇಹಿತರೆ, ನಾನು ಆಲ್ರೆಡಿ ಬಟಾಣಿನ ಬೇಯಿಸಿ ಇಟ್ಕೊಂಡಿದ್ದೀನಿ, ಹಸಿ ಬಟಾಣಿನ. ಸೊ ನಾನು ಬಟಾಣಿ ಸೇರಿಸ್ಬೇಕಾದ್ರೆ ವೀಡಿಯೋ ಸ್ಕಿಪ್ ಆಗಿದೆ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಲಾಸ್ಟ್ನಲ್ಲಿ ನಾನು ಒಂದು ಸ್ಪೂನ್ ಸಕ್ಕರೆ ಕೂಡ ಆ್ಯಡ್ ಮಾಡ್ತೀನಿ, ಅದು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ ಇವಾಗ ಆಲ್ರೆಡಿ ಎಲ್ಲ ಮಿಕ್ಸ್ ಆಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಈ ಟೈಮಲ್ಲಿ ನಾವು ಪನ್ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ ಪನ್ನೀರ್ ಟ್ಯೂಬ್ಗಳನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ನಾನಿದು ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಪನ್ನೀರ್ ಹಾಕಿದ ತಕ್ಷಣ ನಾವು ತುಂಬ ಹೊತ್ತು ಬೇಯಿಸಬಾರ್ದು. ತುಂಬ ಹೊತ್ತು ಬೇಯಿಸಿದಾಗ ಏನಾಗುತ್ತೆ ಅಂದರೆ ಪನ್ನೀರು ಗಟ್ಟಿ ಆಗಿಬಿಡುತ್ತೆ, ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಸೊ ನೋಡಿ ಒಂದು 2-3 ನಿಮಿಷದಷ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಇವಾಗ ಹಸಿ ಬಟಾಣಿ ಕೂಡ ನೋಡಿ ಸೇರಿಸಿದ್ದೀನಿ. ಅದು ಕ್ಯಾಮ್ರಾ ಆನ್ ಮಾಡಿಲ್ಲ, ಮರ್ತುಬಿಟ್ಟಿದ್ದೀನಿ. ಬಟಾಣಿ ಹಾಕೋ ಟೈಮಲ್ಲಿ ನಾವು ಪನ್ನೀರ್ ಹಾಕಿದ ತಕ್ಷಣವೇ ಬಟಾಣಿ ಏನಿರುತ್ತೆ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀವಲ್ವ ಸಾಫ್ಟಾಗಿ, ಅದನ್ನು ನೀರನ್ನು ಬಸ್ದುಬಿಟ್ಟು ಬಟಾಣಿನ ಸೇರಿಸ್ಕೊಳ್ಳೋದಷ್ಟೇ. ಇವಾಗ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋದು. ಈ ಟೈಮಲ್ಲಿ ನೋಡ್ಕೊಳ್ಳಿ, ಖಾರ ಉಪ್ಪು ಏನಾದರೂ ಕಡಿಮೆ ಇತ್ತು ಅಂತಂದರೆ ಎಲ್ಲನೂ ಕೂಡ ಇದಕ್ಕೆ ಸೇರಿಸ್ಕೋಬೋದು. ಇದಕ್ಕೆ ನಾನು ಫ್ರೆಶ್ ಕ್ರೀಮು ಇದೆಲ್ಲ ಏನೂ ಸೇರಿಸ್ತಾ ಇಲ್ಲ. ಬಟರ್ ಪನ್ನೀರ್ ಮಸಾಲ ಮಾಡಿದಾಗ ನಾನು ಫ್ರೆಶ್ ಕ್ರೀಮೆಲ್ಲ ಸೇರಿಸ್ಕೋತೀನಿ. ಸೊ ಇದಕ್ಕೆ ಇಷ್ಟೇ ಸಾಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಪೂರಿ ಮತ್ತು ಚಪಾತಿ, ಕುಲ್ಚಾ ಇದ್ರ ಜೊತೆಗೆಲ್ಲ ಬಳಸ್ಬೋದು, ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಕೂಡ ಆಗುತ್ತೆ. ನಾನಿವತ್ತು ಪೂರಿ ಜೊತೆ ಮಾಡಿಕೊಟ್ಟಿದ್ದೀನಿ ಮಕ್ಕಳಿಗೆ. ಎಷ್ಟು ಚೆನ್ನಾಗಾಗಿತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟು. ಅಂದರೆ ತುಂಬ ಗಟ್ಟಿಯಾಗಿ ಮಾಡ್ಕೋಬಾರ್ದು, ಈ ಹದದಲ್ಲಿ ಇರಬೇಕು. ಏನು ಬಟರ್ ಪನ್ನೀರ್ ಗ್ರೇವಿ ಬಂದು ಈ ಒಂದು ಹದದಲ್ಲಿದ್ದರೆ ತಣ್ಣಗಾದಾಗೂ ಕೂಡ ನಿಮಗೆ ಗಟ್ಟಿ ಆಗೋದಿಲ್ಲ. ನೋಡಿ, ಒಂದೇ ಒಂದು ಸ್ಪೂನು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ ಟೇಸ್ಟ್ಗೆ. ಅದ್ರ ಜೊತೆಗೆ ಲಾಸ್ಟ್ನಲ್ಲಿ ಒಂದು ಟ್ಯೂಬಷ್ಟು ನಾನು ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು, ಹೇಗೆ ಬಂತು, ಟ್ರೈ ಮಾಡಿದ್ರ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನೋಡಿ, ಈ ಥರ ಬೆಣ್ಣೆ ಎಲ್ಲ ಮಿಕ್ಸ್ ಮಾಡಿದ ನಂತರ ನಾನು ಸ್ಟವ್ ಆಫ್ ಮಾಡ್ಕೊತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ಇದನ್ನು ನಾನು ಪೂರಿ ಜೊತೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಅಂದರೆ ವೀಡಿಯೋಗೊಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವೀಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.